Chikkamagaluru ನಲ್ಲೂ ಕೂಡ ಹೊಸ ವರ್ಷದ ಸ್ವಾಗತಕ್ಕೆ ಸಿದ್ಧತೆಗಳಾಗಿದೆ. ಹೊಸ ವರ್ಷದ ಆಚರಣೆಗೆ ಪ್ರವಾಸಿಗರ ದಂಡೆ chikkamagaluru ಗೆ ಹರಿದು ಬರ್ತಾ ಇದೆ. ಇನ್ನು ಮುಳ್ಳಯ್ಯನಗಿರಿಯತ್ತ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಮುಳ್ಳಯ್ಯನಗಿರಿ ಸೇರಿ ಪ್ರಮುಖ ತಾಣಗಳಿಗೆ ಹೊಸ ವರ್ಷದ ಹಿನ್ನೆಲೆಯಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಕಾರಣ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದೇ ಇರಲಿ ಅನ್ನೋ ನಿಟ್ಟಿನಲ್ಲಿ ಸಂಜೆ ಆರು ಗಂಟೆಯಿಂದ ನಾಳೆ ಬೆಳಿಗ್ಗೆ ಆರು ಗಂಟೆಯವರೆಗೂ ಕೂಡ ಮುಳ್ಳಯ್ಯನಗಿರಿಗೆ ಹೋಗೋ ಹಾಗಿಲ್ಲ, ನಿರ್ಬಂಧ ಹೇರಲಾಗಿದೆ.
ವರ್ಷದ ಸಂಭ್ರಮಕ್ಕೆ ಇನ್ನೇನು ಕೆಲ ಗಂಟೆಗಳಷ್ಟೇ ಬಾಕಿ ಉಳಿದಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದನ್ನು welcome ಮಾಡಲಿಕ್ಕೆ ಜನರು ಕಾತುರದಿಂದ ಕಾಯ್ತಾ ಇದ್ದಾರೆ. ಕಾಫಿನಾಡು chikkamagaluru ಪ್ರವಾಸಿಗರ ಪಾಲಿಗೆ ಸ್ವರ್ಗ ಸರಿ. ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಈಗಾಗಲೇ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇರುವಂಥದ್ದು. ನಿಸರ್ಗದ ನಡುವೆ ಇಯರ್ ಎಂಡನ್ನು ಆಚರಿಸಲಿಕ್ಕೆ, ಹೊಸ ವರ್ಷವನ್ನು welcome ಮಾಡಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು chikkamagaluru ಜಿಲ್ಲೆಗೆ ಲಗ್ಗೆ ಹಾಕಿರುವಂಥದ್ದು. ಅದರಲ್ಲೂ ಕೂಡ ಆ ರಾಜ್ಯದ ಅತ್ಯಂತ ಎತ್ತರ ಪ್ರದೇಶವಾದಂಥ ಮುಳ್ಳಯ್ಯನಗಿರಿ ತಪ್ಪಲಿನಲ್ಲೂ ಕೂಡ ವರ್ಷಪೂರ್ತಿ ಜನರು ಇರುವಂಥದ್ದು. ಈಗ ಇಯರ್ ಎಂಡ್ನಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬಂದಿರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಚಿಕ್ಕಮಗಳೂರಿನಲ್ಲಿ ಸರಿಸುಮಾರು ಎಂಟುನೂರಕ್ಕೂ ಹೆಚ್ಚು ಹೋಮ್ ಸ್ಟೇಗಳು ಹಾಗೆಯೇ ಇಪ್ಪತ್ತಕ್ಕೂ ಹೆಚ್ಚು ರೆಸಾರ್ಟ್ಗಳು ಕೂಡ ಇರುವಂಥದ್ದು. ಈಗಾಗಲೇ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಹಾಗೆಯೇ chikkamagaluru ನಗರದಲ್ಲಿರುವಂಥ ಹೋಟೆಲ್ಗಳು ಕೂಡ ಈಗಾಗಲೇ ಪ್ರವಾಸಿಗರಿಂದ ಭರ್ತಿಯಾಗಿರುವಂಥದ್ದು. ಬಂದಂಥ ಪ್ರವಾಸಿಗರು ಹೊಸ ವರ್ಷವನ್ನು welcome ಮಾಡಲಿಕ್ಕೆ ಈಗಾಗಲೇ ಕಾತುರದಿಂದ ಕಾಯ್ತಾ ಇರುವಂಥದ್ದು. ಆದರೆ ಈಗ ಮಧ್ಯದಲ್ಲೇ ಸಮಯ ಉಳಿದಿರುವ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ಪ್ರವಾಸಿ ತಾಣಗಳಿಗೆ ಈಗ ಪ್ರವಾಸಿಗರು ಲಗ್ಗೆ ಹಾಕಿರುವಂಥದ್ದು. ಹಾಗಾಗಿ ಚಿಕ್ಕಮಗಳೂರಿನ ರಾಜ್ಯದಲ್ಲೇ ಅತ್ಯಂತ ಎತ್ತರ ಪ್ರದೇಶವಾದಂಥ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ತಪ್ಪಲಿನಲ್ಲೂ ಕೂಡ ಜನರು ಇರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಹಾಗಾಗಿ ಚಿಕ್ಕಮಗಳೂರಿನ ಜಿಲ್ಲಾಡಳಿತವು ಕೂಡ ಸಾಕಷ್ಟು ಒಂದು ಮಾರ್ಗಸೂಚಿಗಳನ್ನು ಹಾಗೆಯೇ ನಿರ್ಬಂಧವನ್ನು ಕೂಡ ವಿಧಿಸಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂವತ್ತೊಂದರ ಸಂಜೆ ಆರು ಗಂಟೆಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ರಾಜ್ಯ ಪ್ರಮುಖವಾಗಿ ಚಿಕ್ಕಮಗಳೂರಿನ ಪ್ರಮುಖ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರಿಗೆ ನಿರ್ಬಂಧವನ್ನು ಕೂಡ ಇರುವಂಥದ್ದು. ಅದರಲ್ಲೂ ಕೂಡ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ಪ್ರದೇಶಕ್ಕೂ ಕೂಡ ಮೂವತ್ತೊಂದರ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಅಂದರೆ ಜನವರಿ ಒಂದರ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಪ್ರವಾಸಿಗರಿಗೆ ನಿರ್ಬಂಧ ಹೇರಿರುವಂಥದ್ದು. ಹಾಗಾಗಿ ಚಿಕ್ಕಮಗಳೂರಿನ ಪ್ರಮುಖ ಪ್ರವಾಸಿ ತಾಣಗಳಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಲಗ್ಗೆಡುವಂಥದ್ದು. ಯಾವುದಾದರೂ ರಾತ್ರಿ ವೇಳೆಯಲ್ಲಿ ಅನಾಹುತ ಸಂಭವಿಸ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸಾಕಷ್ಟು ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ವಹಿಸಿರುವಂಥದ್ದು. ಗಿರಿ ಪ್ರದೇಶ ಸೇರಿದಂತೆ ದೇವರ ಮನೆ ಮೂಡಿಗೆರೆಯಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಚಿಕ್ಕಮಗಳೂರಿಗೆ ಲಗ್ಗೆಯನ್ನು ಕೂಡ ಇಟ್ಟಿರುವಂಥದ್ದು. ಹೊಸ ವರ್ಷವನ್ನು ಸಂಭ್ರಮದಿಂದ ಬರಮಾಡಿಕೊಳ್ಳೋಕ್ಕೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ chikkamagaluru ಸಜ್ಜಾಗಿರುವಂಥದ್ದು. ಅಲ್ಲದೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಲ್ಲೂ ಕೂಡ ಹೊಸ ವರ್ಷವನ್ನು welcome ಮಾಡಲಿಕ್ಕೆ ಜನರು ಕೂಡ ತುದಿಗಾಲಿನಲ್ಲಿ ಕಾಯ್ತಾ ಇರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ನ್ಯೂ ಇಯರ್ಗಾಗಿ ಮೆಟ್ರೋ ಸೇವಾ ಅವಧಿ ವಿಸ್ತರಣೆಯಾಗಿದೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಮೆಟ್ರೋ ಸೇವಾ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಇವತ್ತು ತಡರಾತ್ರಿ ಎರಡು ನಲವತ್ತೈದರವರೆಗೂ ಕೂಡ ಮೆಟ್ರೋ ಸೇವೆ ಇರಲಿದೆ. ಮೆಜೆಸ್ಟಿಕ್ನಿಂದ ಎಲ್ಲ ದಿಕ್ಕುಗಳಿಗೂ ಮೆಟ್ರೋ ಸಂಚರಿಸುತ್ತೆ. ತಡರಾತ್ರಿ ಎರಡು ನಲವತ್ತೈದರವರೆಗೂ ಕೂಡ ಮೆಟ್ರೋ ಇರಲಿದೆ. ಸೆಲೆಬ್ರೇಷನ್ಗೆ ಬಂದವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಒಂದು ಮೆಟ್ರೋ ಸೇವಾ ಅವಧಿ ವಿಸ್ತರಣೆ. ರಾತ್ರಿ ಹನ್ನೊಂದು ಗಂಟೆಯಿಂದ ಎಂ ಜಿ ರಸ್ತೆ ಮೆಟ್ರೋ ಪ್ರವೇಶಕ್ಕೆ ನಿರ್ಬಂಧ ಇದೆ. ಎಂ ಜಿ ರಸ್ತೆಯ ನಿರ್ಗಮನದ ದ್ವಾರ ಮುಚ್ಚಲು ತೀರ್ಮಾನಿಸಲಾಗಿದೆ. ಟ್ರಿನಿಟಿ ಮೆಟ್ರೋ ನಿಲ್ದಾಣದಿಂದ ಮೆಟ್ರೋ ಸೇವೆ ಇರುತ್ತೆ. ಸೊ ಟ್ರಿನಿಟಿ ಮತ್ತು ಕಬ್ಬನ್ ಪಾರ್ಕ್ ಮೆಟ್ರೋ ನಿಲ್ದಾಣಕ್ಕೆ ಪೇಪರ್ ಟಿಕೆಟ್ ಇದೆ. ಐವತ್ತು ರೂಪಾಯಿ ಬೆಲೆಯ ರಿಟರ್ನ್ ಜರ್ನಿ ಟಿಕೆಟ್ ಅನ್ನ ಮೊದಲೇ ಪಡೆದುಕೊಳ್ಬೇಕು. ಇನ್ನು ಹೊಸ ವರ್ಷಾಚರಣೆಗೆ ಬಿಎಂಟಿಸಿ ಕೂಡ ಸಾರ್ವಜನಿಕರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಬಿಎಂಟಿಸಿಯಿಂದ ವಿವಿಧ ಭಾಗಗಳಿಗೆ ಹೆಚ್ಚುವರಿ ಬಸ್ ಸೇವೆ ಇರಲಿದೆ. ರಾತ್ರಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆಯವರೆಗೂ ಕೂಡ ಬಸ್ ಸಂಚರಿಸಲಿದೆ. ಎಂಜಿ ರಸ್ತೆಯಿಂದ ಹದಿಮೂರು ಸ್ಥಳಗಳಿಗೆ ಹೆಚ್ಚುವರಿ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪ್ರಮುಖ ಬಸ್ ನಿಲ್ದಾಣ ಜಂಕ್ಷನ್ಗಳಿಂದಲೂ ಕೂಡ ಬಸ್ ವ್ಯವಸ್ಥೆ ಇರುತ್ತೆ. ಮೆಜೆಸ್ಟಿಕ್, ಶಿವಾಜಿನಗರ ಸೇರಿ ಹಲವು ಕಡೆ ಹೆಚ್ಚುವರಿ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಸ್, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ಎಂ ಜಿ ರೋಡ್ನಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ಒಂದ್ ಕಡೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಕೌಂಟ್ ಡೌನ್ ಶುರು ಆಗಿದೆ, ಮತ್ತೊಂದ್ ಕಡೆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗಿದೆ. ಒಂದ್ ಕಡೆ ಮೆಟ್ರೋ ಸೇವೆ ಅವಧಿ ಕೂಡ ವಿಸ್ತರಣೆ ಆಗಿದೆ, ಬಿ ಎಂ ಟಿ ಸಿ ಬಸ್ಗಳು ಕೂಡ ಹೆಚ್ಚುವರಿ ಬಸ್ ಓಡಾಡ್ತಾ ಇದೆ. ಸೊ ಒಟ್ಟಿನಲ್ಲಿ ಏನೆಲ್ಲ ಪ್ರಿಪ್ರೇಷನ್ಗಳಾಗಿದೆ?
ವೀಣಾ, ಏನು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಸಂಭ್ರಮಾಚರಣೆಗೆ ಕ್ಷಣಗಣನೆ ಶುರುವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮೆಟ್ರೋ ಏನು ಸೇವೆ ಏನಿದೆ, ಈ ಒಂದು ಮೆಟ್ರೋ ಸೇವೆನ ಎರಡು ನಲವತ್ತೈದರವರೆಗೂ ಕೂಡ ವಿಸ್ತರಣೆ ಮಾಡಲಾಗಿದೆ. ಪ್ರಮುಖವಾಗಿ ಹನ್ನೆರಡು ಗಂಟೆಗೆ ಹೊಸ ವರ್ಷದ ಸಂಭ್ರಮಾಚರಣೆ ಎಂ ಜಿ ರಸ್ತೆಯಲ್ಲಿ ಜೋರಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ಎರಡು ಗಂಟೆವರೆಗೂ ಕೂಡ, ಅಂದ್ರೆ ನೀವು ಪಬ್, ಬಾರ್ ಅಂಡ್ ರೆಸ್ಟೋರೆಂಟ್ ಎರಡು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಹಾಗಾಗಿ ಅಲ್ಲಿಂದ ಹೊರ ಬರ್ತಕ್ಕಂಥ ಜನರಿದ್ರೆ ಅವ್ರಿಗೆ ಯಾವುದೇ ರೀತಿಯಂಥ ವೆಹಿಕಲ್ ಇಲ್ಲಿಗೆ ಅಲೋ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಮೆಟ್ರೋ ಸೇವೆ ಏನಿರುತ್ತೆ, ಆ ಮೆಟ್ರೋ ಸೇವೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಮುಂದಾಗಿರ್ತಾರೆ. ಅಂದ್ರೆ ಪ್ರಮುಖವಾಗಿ ನಾವು ನೋಡಿದಾಗ ಈ ಒಂದು ಎಂ ಜಿ ರಸ್ತೆ ಏನಿದೆ, ಇದು ಆ ಏನು ಅನಿಲ್ ಕುಂಬ್ಳೆ ಸರ್ಕಲ್ ಇದೆ, ಆ ಒಂದು ಅನಿಲ್ ಕುಂಬ್ಳೆ ಸರ್ಕಲ್ ನಲ್ಲಿ ಬ್ಯಾರಿಕೇಡ್ ಅನ್ನು ಹಾಕಿ ಕ್ಲೋಸ್ ಮಾಡಲಾಗುತ್ತೆ. ತದನಂತರ ಈ ಕಡೆ ಟ್ರಿನಿಟಿವರೆಗೂ ಕೂಡ ಬ್ಯಾರಿಕೇಡ್ ಅನ್ನು ಹಾಕಿ ಕ್ಲೋಸ್ ಮಾಡಲಾಗುತ್ತೆ. ಕಂಪ್ಲೀಟ್ ಆಗಿ ಜನರ ಓಡಾಟಕ್ಕೆ ಮಾತ್ರ ಅನುವನ್ನ ಮಾಡಿಕೊಡ್ಲಾಗಿದೆ. ಈ ಒಂದು ರಸ್ತೆ ಏನಿದೆ ಇದು ಕಂಪ್ಲೀಟ್ ಆಗಿ ಕೇವಲ ಏನು ಏನು ಎಮರ್ಜೆನ್ಸಿ ವೆಹಿಕಲ್ಗಳಿರ್ಬೋದು ಮತ್ತು ಏರ್ಪೋರ್ಟ್ಗೆ ಹೋಗ್ತಕ್ಕಂಥ ವೆಹಿಕಲ್ ಇರ್ಬೋದು, ಈ ವೆಹಿಕಲ್ಗಳಿಗೆ ಮಾತ್ರ ಅನುವನ್ನು ಮಾಡಿಕೊಡ್ಲಾಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಯಾವುದೇ ರೀತಿಯಾದಂಥ ಖಾಸಗಿ ವೆಹಿಕಲ್ ವೆಹಿಕಲ್ಗಳಿಗೆ ಬರುವಂಥ ಅವಕಾಶ ಇರೋದಿಲ್ಲ. ಇಲ್ಲಿ ಮೆಟ್ರೋ ಸ್ಟೇಷನ್ ಏನು ಕಾಣ್ತದೆ, ಈ ಒಂದು ಮೆಟ್ರೋ ಸ್ಟೇಷನ್ ಕಂಪ್ಲೀಟ್ ಆಗಿ ಮುಚ್ಚಲಾಗುತ್ತೆ. ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕಬ್ಬನ್ ಪಾರ್ಕ್ನಲ್ಲಿರ್ತಕ್ಕಂಥ ಮೆಟ್ರೋ ಸ್ಟೇಷನ್ ಇದೆ, ಅಲ್ಲಿಗೆ ಮೆಟ್ರೋ ಸ್ಟೇಷನ್ನ ಏನು ಅಲ್ಲಿ ಓಪನ್ ಇರುತ್ತೆ, ಅಲ್ಲಿ ಹೋಗಿ ಹತ್ತಬೇಕಾಗುತ್ತೆ. ಆದರೆ ಆ ಒಂದು ಅದರಲ್ಲೂ ಕೂಡ ರೂಲ್ಸ್ ಇರ್ತಕ್ಕಂಥದ್ದು, ಕುಡಿದು ಬಂದಿರತಕ್ಕಂಥ ಏನು ಯುವಕ ಮತ್ತು ಯುವತಿ ಅಥವಾ ಯಾರಾದರೂ ವ್ಯಕ್ತಿಗಳಿರ್ಬೋದು, ಅವರನ್ನ ಒಳಗೆ ಅಲೋ ಮಾಡೋದು ಇಲ್ಲ ಅನ್ನೋ ಅಲೋ ಮಾಡೋದಿಲ್ಲ ಅಂತ ಈಗಾಗಲೇನು ರೂಲ್ಸನ್ನು ಮಾಡಲಾಗಿದೆ. ಆ ಒಂದು ರೂಲ್ಸ್ಗೆ ಎಲ್ಲರೂ ಕೂಡ ಇದಾಗಿರ್ತಾರೆ, ಅಂದರೆ ಪೊಲೀಸರು ಕೂಡ ಅಲ್ಲಿರ್ತಾರೆ, ನಿಯೋಜನೆಗೊಳ್ತಾರೆ. ಇನ್ನು ಇದಾದ ನಂತರ bus B M T C ಬಸ್ಗಳು ಕೂಡ ಹೆಚ್ಚಿನ ಸೇವೆಯನ್ನು ಕೂಡ ನೀಡ್ತಾ ಇರ್ತಕ್ಕಂಥದ್ದು. ಅಂದರೆ ಏನು ಆ ವೆಹಿಕಲ್ಗಳು ಒಂದು ವೇಳೆ ಬೆಂಗಳೂರಿಗೆ ವೆಹಿಕಲ್ಗಳು ಸಂಜೆ ಆದಂಥ ಸಂದರ್ಭದಲ್ಲಿ ಹೆಚ್ಚಿನ ಓಡಾಟ ಇರುತ್ತೆ, ಹಾಗಾಗಿ ಟ್ರಾಫಿಕ್ ಜಾಮ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಮದ್ಯ ಮದ್ಯಪಾನದ ನಂತರ ಅವರು ಆಕ್ಸಿಡೆಂಟ್ಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅವ್ರಿಗೆ ಹೆಚ್ಚಿನ ಬಸ್ಗಳನ್ನು ಕೂಡ ಈಗಾಗಲೇ ಅನುಮಾನ ಮಾಡಿಕೊಂಡಿರ್ತಕ್ಕಂಥದ್ದು. ಬಸ್ಗಳಿಗೆ ಹೋಗಿ ಅವರು ತಮ್ಮ ತಮ್ಮ ಊರುಗಳ ಮನೆಗಳನ್ನು ತಲುಪುವಂಥ ನಿಟ್ಟಿನಲ್ಲಿ ಕೂಡ ಅನುಮಾನ ಮಾಡಿಕೊಳ್ಳಲಾಗಿದೆ. ಇನ್ನು ಈ ಒಂದು ಹೊಸ ವರ್ಷದ ಸಂಭ್ರಮಾಚರಣೆಗೆ ಈ ಒಂದು ಎಂ ಜಿ ರಸ್ತೆನ ನೋಡೋದಾದಾಗ ಕಾ ಏನು ಅಲ್ಲಿ ಅನಿಲ್ ಕುಂಬ್ಳೆ ಸರ್ಕಲ್ ಏನಿದೆ, ಆ ಒಂದು ಅನಿಲ್ ಕುಂಬ್ಳೆ ಸರ್ಕಲ್ನ ಏನು ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡಿ ಜನರಿಗೆ ಅಲ್ಲಿಂದ ನಡ್ಕೊಂಡ್ ಬರಬೇಕು. ನಡ್ಕೊಂಡ್ಬಂದು ಈ ಒಂದು ಬ್ರಿಗೇಡ್ ರಸ್ತೆ ಏನಿರುತ್ತೆ, brigade ರಸ್ತೆ ಇಲ್ಲಿ ಇದು ಬ್ರಿಗೇಡ್ ರಸ್ತೆ ಕಂಪ್ಲೀಟ್ ಆಗಿರುತ್ತೆ.
Yes,
ಇಲ್ಲಿ ಜನರಿಗೆ ಹೋಗುವಂತ ನಿಟ್ಟಿನಲ್ಲಿ ಅನುಮಾನ ಮಾಡ್ಕೊಡ್ತಾರೆ. ಇಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಮತ್ತೆ ಮೆಟಲ್ ಡಿಟೆಕ್ಟರ್ ಅನ್ನ ಹಾಕಿ ಹದ್ದಿನ ಗಣ್ಣನ್ನ ಕೂಡ ಇಟ್ಟಿರ್ತಕ್ಕಂಥದ್ದು.
right.
ಸದ್ಯ ಪೊಲೀಸ್ನವರು ಇಲ್ಲಿ ಚೆಕಿಂಗ್ ಅನ್ನ ಮಾಡಿ ಒಳಭಾಗಕ್ಕೆ ಬಿಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ. ವೀಣಾ.
Yes, thank you Manju ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.